ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ.
ಅವರಿಬ್ಬರನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಏನ್ರಿ ಇದು, ಒಬ್ಬ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ಲ. ಥು ಥು ಥು, ತಾಯಿ ತನಕ ಹೋಗಿ ಮಾತಾಡೋದೆ, ಛೇ ಛೇ ಛೇ, ಭಾಳ ಅನಾಗರಿಕವಾದಂಥ ರಾಜಕೀಯ ಮುಖಂಡರುಗಳು.
ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ.
ಅವರಿಬ್ಬರನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಏನ್ರಿ ಇದು, ಒಬ್ಬ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ಲ. ಥು ಥು ಥು, ತಾಯಿ ತನಕ ಹೋಗಿ ಮಾತಾಡೋದೆ, ಛೇ ಛೇ ಛೇ, ಭಾಳ ಅನಾಗರಿಕವಾದಂಥ ರಾಜಕೀಯ ಮುಖಂಡರುಗಳು.
ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ.
ಅವರಿಬ್ಬರನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಏನ್ರಿ ಇದು, ಒಬ್ಬ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ಲ. ಥು ಥು ಥು, ತಾಯಿ ತನಕ ಹೋಗಿ ಮಾತಾಡೋದೆ, ಛೇ ಛೇ ಛೇ, ಭಾಳ ಅನಾಗರಿಕವಾದಂಥ ರಾಜಕೀಯ ಮುಖಂಡರುಗಳು.
ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ.
ಅವರಿಬ್ಬರನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಏನ್ರಿ ಇದು, ಒಬ್ಬ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ಲ. ಥು ಥು ಥು, ತಾಯಿ ತನಕ ಹೋಗಿ ಮಾತಾಡೋದೆ, ಛೇ ಛೇ ಛೇ, ಭಾಳ ಅನಾಗರಿಕವಾದಂಥ ರಾಜಕೀಯ ಮುಖಂಡರುಗಳು.